ಓಂ ಶ್ರೀ ರಾಘವೇಂದ್ರಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ.
ಶ್ರೀರಾಘವೇಂದ್ರಃ ಸಕಲಪ್ರದಾತಾ ಸ್ವಪಾದಕಂಜದ್ವಯಭಕ್ತಿಬದ್ಧಃ ಅಘಾದ್ರಿಸಂಭೇದನದೃಷ್ಟಿವಜ್ರಃ ಕ್ಷಮಾಸುರೇಂದ್ರೋ ವಧು ಮಾಂ ಸದಾಯम्.
ಎಂಬ ಶ್ರೀ ಗುರುರಾಘವೇಂದ್ರ ಸ್ವಾಮಿಗಳ ಅಷ್ಟೋತ್ತರ ಸ್ತೋತ್ರದ ಮೂರನೇ ಭಾಗವನ್ನು ಮಡಿ ಹುಡಿಯಿಂದ ದೃಢ ಭಕ್ತಿಯಿಂದ ಪಠಿಸಿದರೆ ಸಜ್ಜನ ಕೋಟ್ಯಾಂತರ ಭಕ್ತರು ತಮ್ಮ ಕಷ್ಟ ಕಾರ್ಪಣ್ಯ ದುಃಖ ದಾರಿದ್ರ್ಯ ರೋಗ ರುಜಿನಗಳನ್ನು ಅತಿ ಶೀಘ್ರದಲ್ಲಿಯೇ ಸರ್ವನಾಶ ಮಾಡುವ ದಿವ್ಯ ದೃಷ್ಟಿ ಹೊಂದಿರುವ ಬೇಡಿ ಬಂದ ಭಕ್ತರ ಪಾಲಿಗೆ ಕಲಿಯುಗದ ಕಾಮಧೇನು ಕಲ್ಪವೃಕ್ಷವೆಂದೇ ಈ ಕಲಿಯುಗದಲ್ಲಿ ಪ್ರಸಿದ್ಧರಾಗಿದ್ದಾರೆ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಅಚ್ಚುಮೆಚ್ಚಿನ ಶ್ರೀ ಗುರುರಾಘವೇಂದ್ರ ಸ್ವಾಮಿಗಳು. ನಮ್ಮ ಶ್ರೀ ಗುರುರಾಯರು ಯಾವ ಜಾತಿ, ಮತ, ಕುಲ, ಬಡವ, ಬಲ್ಲಿದ, ಮೇಲು ಕೀಳು ಎಂಬ ಯಾವ ಭೇದ ಭಾವದ ತಾರತಮ್ಯವಿಲ್ಲದೆಯೇ ಸಕಲ ಸಜ್ಜನ ಭಕ್ತರನ್ನು ಉದ್ಧರಿಸುವ ಮಹಾನ್ ದೈವ ಮಾನವರು ನಮ್ಮ ಮಂತ್ರಾಲಯದ ಮಹಾನ್ ತಪಸ್ವಿ ಶ್ರೀ ಗುರುರಾಘವೇಂದ್ರ ತೀರ್ಥರು. ಇವರು ಸಶರೀರವಾಗಿ ಮಂತ್ರಾಲಯದ ಬೃಂದಾವನದಲ್ಲಿ ಸಶರೀರವಾಗಿ ಧ್ಯಾನದಲ್ಲಿ ಕುಳಿತಲಿಂದಲೇ ಅವರನ್ನು ನಂಬಿದ ಸಜ್ಜನ ಭಕ್ತರ ಕಷ್ಟ ಕಾರ್ಪಣ್ಯ ದುಃಖ ದಾರಿದ್ರ್ಯ ರೋಗ ರುಜಿನಗಳನ್ನು ತಮ್ಮ ದಿವ್ಯ ದೃಷ್ಟಿಯಿಂದಲೇ ಗಮನಿಸಿ ಅಳೆದು ತೂಗಿ ಅದಕ್ಕೆ ಪರಿಹಾರ ಕೊಡುವ ಶಕ್ತಿ ಇರುವುದು ನಮ್ಮ ಶ್ರೀ ಗುರುರಾಯರಿಗೆ ಮಾತ್ರ ಎಂದರೆ ಅತಿಶಯೋಕ್ತಿಯಲ್ಲ. ಇಂತಹ ಶ್ರೀ ಗುರುರಾಯರು ಒಬ್ಬ ಸಜ್ಜನ ಶ್ರೀ ಗುರುರಾಯರನ್ನು ಕನಸು ಮನಸ್ಸಿನಲ್ಲಿಯೂ ನೆನೆಯದ ಒಬ್ಬ ರಾಯಚೂರು ಜಿಲ್ಲೆಯ ಶಕ್ತಿನಗರದ ದೇವಸೂರಿನ ಶ್ರೀಯುತ ಅಣ್ಣವೀರಯ್ಯ ಸ್ವಾಮಿಗೆ ಇದ್ದಂತಹ ಅಸ್ತಮ ಕಾಯಿಲೆಯನ್ನು ಪತ್ತೆ ಮಾಡಿ ಯಾವ ರೂಪದಲ್ಲಿ ಯಾರ್ಯಾರ ರೂಪದಲ್ಲಿ ಬಂದು ಅವರಿಗೆ ಸಹಾಯ ಮಾಡಿ ಅಸ್ತಮ ಕಾಯಿಲೆಯನ್ನು ವಾಸಿ ಮಾಡಿದ ರೀತಿ ವಿಚಿತ್ರವಾಗಿದೆ. ಅದೇನೆಂಬುದನ್ನು ಸ್ವತಃ ಅಣ್ಣವೀರಯ್ಯ ಸ್ವಾಮಿಯವರೇ SGRS Entertainment YouTube ಚಾನೆಲ್ಗೆ ವಿಡಿಯೋ ರೆಕಾರ್ಡ್ ಮಾಡಿ ಕಳುಹಿಸಿಕೊಟ್ಟಿದ್ದಾರೆ. ನೀವೇ ಕೇಳಿ ನೋಡಿ ಶ್ರೀ ಗುರುರಾಘವೇಂದ್ರ ಸ್ವಾಮಿಗಳ ಕೃಪೆಗೆ ಪಾತ್ರರಾಗಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅಣಿವೀರಯ್ಯ ಸ್ವಾಮಿ. ನಾನು ಮೂಲತಃ ಶಕ್ತಿನಗರದವನು.
ನನಗೆ ಚಿಕ್ಕಂದಿನಿಂದಲೂ ದೇವರ ಮೇಲೆ ಆಸಕ್ತಿ ಇತ್ತು. ನಾನು ಚಿಕ್ಕವನಿರುವಾಗಲೇ ಐದನೇ ಕ್ಲಾಸ್ ಓದ್ತಾ ಇದ್ದೆ. ಆವಾಗಿನಿಂದಲೂ ನನಗೆ ಕನ್ನಡ ಚಲನಚಿತ್ರ ನೋಡುವ ಅಭ್ಯಾಸ ತುಂಬ ಇತ್ತು. ಡಾಕ್ಟರ್ ರಾಜ್ಕುಮಾರ್ ಅವರ ಚಿತ್ರ ಬಿಡುಗಡೆ ಆಗುತ್ತಾ ಅಂತ ವಿಷಯ ಗೊತ್ತಾದರೆ ಒಂದು ದಿನ ನಾನು ಮುಂಚಿತವಾಗಿ ಬೆಂಗಳೂರಿಗೆ ಹೋಗ್ತಾ ಇದ್ದೆ. ಮೊದಲನೇ ದಿನ ಮೊದಲನೇ ಶೋ ಪಿಕ್ಚರ್ ನೋಡಿಕೊಂಡು ಬರ್ತಾ ಇದ್ದೆ. ನನಗೆ ಅಸ್ತಮಾ ಕಾಯಿಲೆ ಇತ್ತು. ನಾನು ಬೆಂಗಳೂರಿಂದ ರಾಯಚೂರಿಗೆ ಬರಬೇಕಾದ್ರೆ ಆ ಅಸ್ತಮಾ ಕಾಯಿಲೆಯನ್ನು ಲೆಕ್ಕಿಸದೆ ಟ್ರೈನಲ್ಲಿ ಬಂದುಬಿಟ್ಟೆ. ಆವಾಗ ಬೆಂಗಳೂರಿನಿಂದ ರಾಯಚೂರಿಗೆ ಬರಬೇಕಾದ್ರೆ ಗುಂತ್ಕಲ್ ಸ್ಟೇಷನಲ್ಲಿ ಇಳ್ಕೊಂಡು ಬೇರೆ ಟ್ರೈನಿಗೆ ಹತ್ತುವ ವ್ಯವಸ್ಥೆ ಇತ್ತು. ನಾನು ಗುಂತ್ಕಲ್ಲಿಂದ ರಾಯಚೂರಿಗೆ ಬರುವ ಟೈಮ್ನಲ್ಲಿ ಆದೋನಿ ಅಂತ ಊರು ಬರುತ್ತೆ. ಅಲ್ಲಿ ನನಗೆ ಅಸ್ತಮ ಜಾಸ್ತಿ ಆಯಿತು. ಆವಾಗ ನನ್ನ ಎದುರುಗಡೆ ಕುಂತ ಒಬ್ಬ ವ್ಯಕ್ತಿ, ತಮ್ಮ ಇಂದು ಯಾವ ಊರು, ಎಲ್ಲಿಗೆ ಹೋಗ್ತಾ ಇದೆಯಾ ಅಂತ ಕೇಳಿದ. ಸರ್, ನಾನು ರಾಯಚೂರು ಶಕ್ತಿನಗರಕ್ಕೆ ಹೋಗಬೇಕು ಅಂತ ಹೇಳಿದೆ. ಅವರು ನನಗೆ Shri Raghavendra Swamy ದೇವಸ್ಥಾನ ಗೊತ್ತಾ ಅಂತ ಕೇಳಿದರು. ಸರ್, ನಾನು ರಾಯರ ದರ್ಶನಕ್ಕಂತೂ ಇದುವರೆಗೂ ನಾನು ಹೋಗಿಲ್ಲ. Guru Raghavendra ಸ್ವಾಮಿಯ ದೇವಸ್ಥಾನ ಇದೆ ಅಂತ ಗೊತ್ತು, ಆದರೆ ನಾನು ಮಂತ್ರಾಲಯಕ್ಕೆ ಹೋಗೇ ಇಲ್ಲ ಸರ್. ಆವಾಗ ಅವರು ಹೇಳಿದರು, ರಾಯಚೂರಿಗಿಂತ ಮೊದಲೇ ಮಂತ್ರಾಲಯ ರೋಡು ಬರುತ್ತೆ, ಅಲ್ಲಿ ಇಳಿದುಕೊಂಡು ರಾಯರ ದರ್ಶನ ಮಾಡಿಕೊಂಡು ಹೋಗುವಂತ ಹೇಳಿದರು. ಸರಿ ಅಂತ ನಾನು ಮಂತ್ರಾಲಯಕ್ಕೆ ಇಳಿದುಕೊಂಡು ರಾಯರ ದರ್ಶನಕ್ಕೆ ಹೋದೆ. ತುಂಗಾ ನದಿಯಲ್ಲಿ ಮಿಂದು ಸ್ನಾನ ಮಾಡಿಕೊಂಡು ದೇವರ ದರ್ಶನ ಮಾಡಿಕೊಂಡು ಹೊರಗಡೆ ಬಂದೆ. ಬರ್ತಾ ಇದ್ದಾಗೆ ಅಲ್ಲೊಬ್ಬ ಅರ್ಚಕರು, ತಮ್ಮ ರಾಯರ ಪ್ರಸಾದ ತೆಗೆದುಕೊಂಡು ಹೋಗುವಂತ ಹೇಳಿದರು. ಸರಿ ಗುರುಗಳೇ ಅಂತ ಹೇಳಿದೆ. ಆಗ ನಾನು ಪ್ರಸಾದ ಆದ ನಂತರ ನನಗೇಕೋ ಸ್ವಲ್ಪ ನಿದ್ದೆ ಬರ್ತಾಯಿತ್ತು. ಆವಾಗ ನದಿ ಕಡೆ ಹೋಗಿ ನದಿಯ ದಂಡೆಯ ಮೇಲೆ ಒಂದು ಬಂಡೆಯ ಮೇಲೆ ಮಲಗಿಕೊಂಡೆ. ನನಗೆ ನಿದ್ದೆ ಹತ್ತಿತ್ತು. ಆವಾಗ ಒಬ್ಬ ವ್ಯಕ್ತಿ ಬಂದು, ತಮ್ಮ ನಿನಗೆ ಅಸ್ತಮ ಇದೆಯಾ ಅಂತ ಕೇಳಿದರು. ಹೌದು ಸರ್, ನನಗೆ ಅಸ್ತಮ ಇದೆಯಾ ಅಂತ ಹೇಳಿದೆ. ಹಾಗಾದರೆ ನೀನು ಇಲ್ಲಿಂದ ಬಳ್ಳಾರಿಗೆ ಹೋಗು, ಬಳ್ಳಾರಿಯಲ್ಲಿ ಗಿಡಮೂಲಿಕೆ ಕೊಡುವ ಆಸ್ಪತ್ರೆ ಎಲ್ಲಿ ಇದೆ ಅಂತ ಕೇಳು, ಯಾರಾದರೂ ಬಂದು ಹೇಳ್ತಾರೆ. ನೀನು ಇಲ್ಲಿಂದ ಬಳ್ಳಾರಿಗೆ ಹೋಗು, ನಿನ್ನ ಆರೋಗ್ಯ ತಪಾಸಣೆ ಮಾಡಿಕೊ, ನಿನಗೆಲ್ಲ ಆರಾಮಾಗುತ್ತಂತ ಹೇಳಿದರು.
ನಾನು ಎದ್ದು ನೋಡ್ತೀನಿ, ಅಲ್ಲಿ ಯಾರೂ ಇರಲಿಲ್ಲ. ನದಿಯಲ್ಲಿ ಮುಖ ತೊಳೆದುಕೊಂಡು ರಾಯರ ಮುಂದೆ ಬಂದು ಹೊರಗಡೆಯಿಂದ ನಮಸ್ಕಾರ ಮಾಡಿ, ಏನಿದು ಕನಸು? ನನಗಂತೂ ಅಸ್ತಮಿದೆ ಕರೆಕ್ಟ್, ಇದೆಂಥ ಕನಸು? ಬೆಂಗಳೂರಿಂದ ಬರಬೇಕಾದ್ರೆ ಒಬ್ಬ ವ್ಯಕ್ತಿ ನೀನು ಮಂತ್ರಾಲಯ ಕೇಳಿಕೊಂಡು ರಾಯರ ದರ್ಶನ ಮಾಡಿಕೊಂಡು ಹೋಗಂತ ಹೇಳಿದರು. ಆದರೆ ಇಲ್ಲಿ ನೋಡಿದರೆ ಕನಸಿನಲ್ಲಿ ಬಂದು ನಿನಗೆ ಅಸ್ತಮ ಇದೆ, ಬಳ್ಳಾರಿಗೆ ಹೋಗು, ಆಸ್ಪತ್ರೆ ತೋರಿಸ್ಕೋ, ಒಳ್ಳೆಯದಾಗುತ್ತಂತ ಹೇಳಿದರು. ಏನು ವಿಚಿತ್ರ, ಈ ಕನಸು ನನಸಾಗುತ್ತೋ ಏನಿಲ್ಲೋ? ನಾನು ಒಂದು ನಿರ್ಧಾರಕ್ಕೆ ಬಂದೆ. ಬಳ್ಳಾರಿಗೆ ಹೋಗುವ ನಿರ್ಧಾರ ಮಾಡಿಕೊಂಡೆ. ಆಗ ಬಳ್ಳಾರಿಗೆ ಹೋಗಿ ಒಂದು ಹೋಟೆಲ್ನಲ್ಲಿ ಕುಂತು ಟೀ ಕುಡಿದೆ. ಒಬ್ಬ ವ್ಯಕ್ತಿ ಕೇಳಿದೆ, ಸರ್ ಇಲ್ಲಿ ಆಯುರ್ವೇದಿಕ್ ಆಸ್ಪತ್ರೆ ಎಲ್ಲಿದೆ ಅಂತ ಕೇಳಿದೆ. ನಾನು ಆಸ್ಪತ್ರೆಗೆ ಹೊಂಟಿದ್ದೀನಿ, ನಿನ್ನನ್ನು ಕರೆದುಕೊಂಡು ಹೋಗ್ತೀನಿ ಬಾ ಅಂತ ಹೇಳಿದರು. ನನ್ನನ್ನು ನೇರವಾಗಿ ಆಸ್ಪತ್ರೆಗೆ ಕರ್ಕೊಂಡು ಹೋದರು. ಅಲ್ಲಿ ಒಬ್ಬ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಾ ಇರುವಂಥ ಒಬ್ಬ ವ್ಯಕ್ತಿ ಕೇಳಿದೆ, ನನಗೆ ಅಸ್ತಮ ಇದೆ, ಅಸ್ತಮ ರೋಗವನ್ನು ನೋಡುವವರು ಯಾರು, ಯಾವ ಡಾಕ್ಟ್ರು ಅಂತ ಕೇಳಿದೆ. ಆವಾಗ ಅವರು ನನಗೆ ಡಾಕ್ಟರ್ ರೂಮಿಗೆ ಕರ್ಕೊಂಡು ಹೋಗಿ ನೋಡಿದರು. ಅಲ್ಲಿ ನೋಡ್ತೀನಿ, ನನಗೆ ಕನಸಿನಲ್ಲಿ ಬಂದ ವ್ಯಕ್ತಿನೇ ಅಲ್ಲಿ ಅದಾನ. ಏನಿದು ವಿಚಿತ್ರ! ದಿಗ್ಭ್ರಮಗೊಂಡೆ, ರಾಯರನ್ನು ನೆನೆಸ್ಕೊಂಡೆ. ಡಾಕ್ಟರ್ ಹತ್ರ ಹೋಗಿ, ಸರ್ ನನಗೆ ಅಸ್ತಮ ಇದೆಯಾ ಅಂತ ಹೇಳಿದೆ. ಅವರು ಚೆಕ್ ಮಾಡಿ ನನಗೆ ಗಿಡಮೂಲಿಕೆ ಔಷಧ ಬರೆದು ಕೊಟ್ಟರು. ಆದ ನಂತರ ಅವರು, ಎಂದು ಯಾವ ಊರು, ಇಲ್ಲಿಗೆ ಬಂದೆ ಅಂತ ಕೇಳಿದರು. ಸರ್ ನಾನು ರಾಯರ ದರ್ಶನ ಮಾಡಿಕೊಂಡು ಬಂದೆ ಅಂತ ಹೇಳಿದೆ. ಬರಬೇಕಾದ್ರೆ ನಾನು ಸ್ವಲ್ಪ ಹೊತ್ತು ವಿಶ್ರಾಂತಿ ತೆಗೆದುಕೊಂಡೆ. ಅಲ್ಲಿ ಕನಸಿನಲ್ಲಿ ನಿನಗೆ ಅಸ್ತಮ ಇದೆ ಅಂತ ಕೇಳಿದವರು ನೀವೇ, ನೀನು ಬಳ್ಳಾರಿಗೆ ಹೋಗಿ ಗಿಡಮೂಲಿಕೆ ಆಸ್ಪತ್ರೆ ತೋರಿಸ್ಕಂತ ಹೇಳಿದವರು ನೀವೇ, ಈಗ ನಾನು ಬಂದು ನೋಡ್ತೀನಿ, ನನ್ನನ್ನು ಚೆಕ್ ಮಾಡಿದವರು ನೀವೇ, ಇದೇನು ಸರ್ ಎಂಥ ವಿಚಿತ್ರ ಅಂತ. ಆವಾಗ ಆ ಡಾಕ್ಟರ್ ಹೇಳಿದರು, ನಿನಗೆ ರಾಯರ ದರ್ಶನ ಆಗಿದೆಯಾ ಅಂತ. ನನಗೆ ಕೆಲವು ತಿಂಗಳಾದ ನಂತರ ಅಸ್ತಮ ಕಾಯಿಲೆ ಗುಣವಾಯಿತು. ಅಲ್ಲಿಂದ ನಾನು ಇಲ್ಲಿವರೆಗೂ ರಾಯರ ಭಕ್ತನಾಗಿದ್ದೇನೆ. ರಾಯರನ್ನು ಯಾರು ನಂಬಿ ನಡೆದುಕೊಳ್ಳುತ್ತಾರೋ ರಾಯರು ಭಕ್ತರನ್ನು ಯಾವತ್ತೂ ಕೈ ಬಿಡುವುದಿಲ್ಲ. ಜೈ ಗುರು ರಾಘವೇಂದ್ರಾಯ ನಮಃ.
ನೋಡಿದ್ರಲ್ಲ, ಶ್ರೀಯುತ ಅಣ್ಣ ವೀರಯ್ಯನವರ ಜೀವನದಲ್ಲಿ ಶ್ರೀ ಗುರುರಾಯರು ಮಾಡಿದ ಪವಾಡ ಎಂತಹುದು ಅಂತ. ಬರೀ ಶ್ರೀ ಗುರುರಾಘವೇಂದ್ರ ಸ್ವಾಮಿಗಳ ಹೆಸರನ್ನು ಕೇಳಿ ಅವರ ದರ್ಶನವನ್ನೂ ಮಾಡದ ಇವರಿಗೆ ಯಾವ ರೂಪದಲ್ಲಿ, ಯಾವ ವೇಳೆಯಲ್ಲಿ, ಯಾರ್ಯಾರ ಸಜ್ಜನ ಭಕ್ತರ ಹಿತನುಡಿಯಲ್ಲಿ ಇವರನ್ನು ಮಂತ್ರಾಲಯಕ್ಕೆ ಕರೆಸಿಕೊಂಡು ಇವರಿಗೆ ದರ್ಶನ ಕೊಟ್ಟು ಇವರಿಗೆ ತಗುಲಿದ ಅಸ್ತಮ ಕಾಯಿಲೆಯನ್ನು ಗುಣಪಡಿಸಿದ್ದಾರೆಂದು. ಅದಕ್ಕೆ ಹೇಳುವುದು, ಎಲ್ಲಿ ಸತ್ಯ, ನ್ಯಾಯ, ನೀತಿ, ಧರ್ಮ, ಅಹಿಂಸೆ, ಮಾನವೀಯತೆ, ಭಕ್ತಿ, ಭಾವ, ಸಂಸ್ಕೃತಿ, ಸಂಪ್ರದಾಯದಿಂದ ಕೂಡಿದ ಭಕ್ತ ಜನರಿರುತ್ತಾರೋ, ಸದೃಢ ಸಮಾಜವಿರುತ್ತೋ ಅಲ್ಲಿ ನಮ್ಮ ಶ್ರೀ ಗುರುರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ, ಕೃಪೆ, ಅನುಗ್ರಹ ಸದಾ ಇದ್ದೇ ಇರುತ್ತದೆ ಅಂತ. ಶ್ರೀ ಗುರುರಾಯರನ್ನು ನಂಬಿ ಕೆಟ್ಟವರು ಯಾರೂ ಇಲ್ಲ. ಎಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲೂ ಶ್ರೀ ಗುರುರಾಯರನ್ನು ಭಕ್ತಿಯಿಂದ ಶ್ರೀ ಗುರುರಾಘವೇಂದ್ರಾಯ ನಮಃ ಎಂದು ಕುಳಿತ ಜಾಗದಲ್ಲಿಯೇ ಸ್ಮರಿಸಿದರೆ ಸಾಕು. ಎಂತಹ ಕಷ್ಟ ಕಾರ್ಪಣ್ಯಗಳು, ದುಃಖ ದಾರಿದ್ರ್ಯಗಳು, ರೋಗ ರುಜಿನಗಳು, ಭೂತ ಪಿಶಾಚಿಗಳು ಕ್ಷಣದಲ್ಲಿಯೇ ಹೇಳದೆ ಕೇಳದೆ ಕಾಲ್ಕಿತ್ತಿರುವ ಅನೇಕ ಉದಾಹರಣೆಗಳು ನಮ್ಮ ನಿಮ್ಮಲ್ಲಿ ಕಾಣಸಿಗುತ್ತವೆ. ಶ್ರೀ ಗುರುರಾಘವೇಂದ್ರ ಸ್ವಾಮಿಗಳನ್ನು ಮನದಲ್ಲಿಯೇ ಮನೆಯಲ್ಲಿಯೇ ಪೂಜಿಸಿ, ಭಜಿಸಿ, ಗೌರವಿಸಿ, ಆರಾಧಿಸಿ ಅದೆಷ್ಟೋ ಜನ ಭಕ್ತರು ತಮ್ಮ ತಮ್ಮ ಕಾರ್ಯಸಿದ್ಧಿಗಳನ್ನು ಸಿದ್ಧಪಡಿಸಿಕೊಂಡಿದ್ದಾರೆ. ಸುಖಕರ ಸಂತೋಷಕರ ಜೀವನ ಸಾಗಿಸುತ್ತಿದ್ದಾರೆ. ಅಂತಹ ಶ್ರೀ ಗುರುರಾಘವೇಂದ್ರ ಸ್ವಾಮಿಗಳನ್ನು ಸದಾ ತನು ಮನದಲ್ಲಿ ನೆನೆಯುತ್ತಾ, ಭಜಿಸುತ್ತಾ, ಗೌರವಿಸುತ್ತಾ, ಆರಾಧಿಸುತ್ತಾ ಸದೃಢ ಸಮಾಜವನ್ನು ಕಟ್ಟೋಣ. ಎಲ್ಲರೂ ಒಂದಾಗಿ ಶಾಂತ ರೀತಿಯಿಂದ ಜೀವನ ನಡೆಸೋಣ ಎಂಬುದೇ ನಮ್ಮ SGRS Entertainment YouTube ಚಾನೆಲ್ನ ಆಶಯ. ಸರ್ವೇ ಜನ ಸುಖಿನೋ ಭವಂತು. ಶ್ರೀ ಗುರುರಾಘವೇಂದ್ರಾಯ ನಮಃ.